ಆಗುತ್ತೆ. ಇವತ್ತು ಮಿಕ್ಸಿಯಲ್ಲೇ ನಾನು ನಿಮಗೆ ಮುದ್ದೆ ಥರ ಶೇಂಗಾದ ಹಿಂಡಿ ಯಾವ ರೀತಿ ಮಾಡೋದು ಅಂತ ತೋರಿಸ್ಕೊಡ್ತಿದ್ದೀನಿ ನೋಡಿ. ಅದಕ್ಕಾಗಿ ಮೊದಲು ನಾನಿಲ್ಲಿ ಶೇಂಗಾ ಬೀಜ ತೊಗೊಂಡಿದ್ದೀನಿ. ಇವಾಗ ಕ್ಲೀನ್ ಮಾಡಿ ಇಟ್ಕೊಂಡು ನಾನು ಇಲ್ಲಿ ನೋಡಿ, ನಾನು ಮಿಕ್ಸಿಯಲ್ಲಿ ಅಳತೆ ಪ್ರಮಾಣದಲ್ಲಿ ತೊಗೊತಿದ್ದೀನಿ. ಯಾಕೆ ಈ ರೀತಿ ನಾನು ಅಳತೆ ಮಾಡಿ ತೊಗೊತಿದ್ದೀನಿ ಅಂತೇಳಿ ನಾನು ಮುಂದೆ ವಿಡಿಯೋದಲ್ಲಿ ತಿಳಿಸ್ಕೊಡ್ತಿದ್ದೀನಿ. ಇವಾಗ ಇದು ನಾನು ಹುರ್ಕೊಂಡು ತೊಗೊತಿದ್ದೀನಿ ಶೇಂಗಾ ಬೀಜ. ಇಲ್ಲಿ ಶೇಂಗಾ ಬೀಜ ಹುರಿಯೋದು ಮುಖ್ಯನೇ ಇಂಪಾರ್ಟೆಂಟ್ ಆಗಿರುತ್ತೆ. ಲೋ ಟು ಮೀಡಿಯಮ್ದಲ್ಲಿ ಇದನ್ನು ಸರಿಯಾಗಿ ಒಂದು ಐದರಿಂದ ಆರು ನಿಮಿಷ ನಾನು ಹುರ್ಕೊಂಡು ತೊಗೊತಿದ್ದೀನಿ. ನೀವಿಲ್ಲಿ ಎಷ್ಟು ಸರಿಯಾಗಿ ಶೇಂಗಾ ಬೀಜ ಹುರ್ಕೋತಿರಲ್ಲ ಅಷ್ಟು ಸರಿಯಾಗಿ ಎಣ್ಣೆ ಬಿಟ್ಕೊಳ್ಳುತ್ತೆ ಈ ಶೇಂಗಾ. ಇವಾಗ ನಾನು ಮೀಡಿಯಮ್ ಗ್ಯಾಸ್ನಲ್ಲಿ ಇದನ್ನು ನಾನು ಒಂದು ನಾಲ್ಕೈದು ನಿಮಿಷ ಇದನ್ನು ಸರಿಯಾಗಿ ಅಥವಾ ಕರಿಗರಿ ಆಗೋ ತನಕ ಅಥವಾ ಕ್ರಿಸ್ಪಿ ಆಗೋ ತನಕ ಹುರ್ಕೊಂಡು ತೊಗೊತಿದ್ದೀನಿ. ನೋಡಿ, ಒಂದು ಸಲ ಚೆಕ್ ಮಾಡಿ ನೋಡ್ತಿದ್ದೀನಿ, ಸಲೀಸಾಗಿ ಇದು ಸಿಪ್ಪೆ ಬಿಟ್ಕೊತಿದೆ ಅಂದರೆ ಇದು ತಯಾರಾಗಿದೆ ಅಂತ ಅರ್ಥ. ಇವಾಗ ಗ್ಯಾಸ್ ಬಂದ್ ಮಾಡ್ಕೊಂಡು ಇದನ್ನು ನಾನು ಪ್ಲೇಟ್ನಲ್ಲಿ ಹಾಕ್ಕೊತಿದ್ದೀನಿ. ನೋಡಿ, ಇವಾಗ ಶೇಂಗಾ ಬೀಜ ಹುರ್ಕೊಂಡು ನಾನಿಲ್ಲಿ ಪ್ಲೇಟ್ನಲ್ಲಿ ಹಾಕ್ಕೊಂಡು ಇಟ್ಕೊತಿದ್ದೀನಿ. ಇವಾಗ ಶೇಂಗಾ ಬೀಜ ಪೂರ್ತಿಯಾಗಿ ತಣ್ಣಗಾಗಬೇಕು. ತಣ್ಣಗಾದ್ಮೇಲೆ ಇದನ್ನು ನಾನು ಸಿಪ್ಪೆ ಸುಲ್ಕೊಂಡು ತೊಗೊತಿದ್ದೀನಿ. ನೀವು ಹಿಂಡಿ ಪರ್ಫೆಕ್ಟಾಗಿ ಕುಟ್ಬೇಕಂದ್ರೆ ಇದನ್ನು ಸಿಪ್ಪೆ ಒಂದು ಕೂಡ ಬಿಡಬಾರ್ದು, ಎಲ್ಲನೂ ಕ್ಲೀನಾಗಿ ತಕ್ಕೋಬೇಕಾಗುತ್ತೆ. ನಾನು ಎಲ್ಲ ಸಿಪ್ಪೆ ತೊಗೊಂಡಿದ್ದೀನಿ. ಇವಾಗ ತಣ್ಣಗಾಗಿತ್ತು ಶೇಂಗಾ ಬೀಜ. ಇವಾಗ ಇದನ್ನು ನಾನು ಮತ್ತೆ ಮಿಕ್ಸಿಯಲ್ಲಿ ಹಾಕ್ಕೊತಿದ್ದೀನಿ. ನಾನಿಲ್ಲಿ ಮಿಕ್ಸಿಯಲ್ಲಿ ಯಾಕೆ ಮೊದಲೇ ಅಳತೆ ಮಾಡಿ ತೊಗೊಂಡಿದ್ದ ಅಂದರೆ, ಮಿಕ್ಸಿಯಲ್ಲಿ ಶೇಂಗಾ ಬೀಜ ಫುಲ್ ಆಗಿತ್ತಂದ್ರೆ ಅದು ಸ್ಪೀಡ್ ತಿರುಗೋದಿಲ್ಲ, ಅಂದರೆ ಲೋಡ್ ಆಗುತ್ತೆ. ಹೀಗಾಗಿ ನಾನಿಲ್ಲಿ ಮಿಕ್ಸಿಯಲ್ಲಿ ಭರ್ತಿ ಮಾಡಿ ತೊಗೊಂಡಿದ್ದ. ಇವಾಗ ಖಾರಕ್ಕೆ ಎಷ್ಟು ಬೇಕಷ್ಟು ರೆಡ್ ಖಾರದ ಪುಡಿ, ರುಚಿಗೆ ತಕ್ಕಷ್ಟು ಉಪ್ಪು ಮತ್ತು ಒಂದು ಎರಡು ಚಮಚ ಆಗುವಷ್ಟು ನಾನಿಲ್ಲಿ ಎಣ್ಣೆ ಹಾಕ್ಕೊತಿದ್ದೀನಿ. ನಾನಿಲ್ಲಿ ಖಾರ ಸುಮಾರು ಒಂದು ಮೂರು ಚಮಚ ಆಗುವಷ್ಟು ಹಾಕ್ಕೊಂಡಿನಿ. ನೀವಿಲ್ಲಿ ನಿಮಗೆ ಎಷ್ಟು ಬೇಕಷ್ಟು ಹೆಚ್ಚು ಕಮ್ಮಿ ಮಾಡ್ಕೋಬೋದು ರುಚಿಗೆ ತಕ್ಕಷ್ಟು. ಮತ್ತು ಒಂದು ಟೇಬಲ್ ಸ್ಪೂನ್ ಆಗುವಷ್ಟು ಜೀರಿಗೆ ಹಾಕ್ಕೊತಿದ್ದೀನಿ. ಇದ್ರ ಬದಲಾಗಿ ಜೀರಾ ಪೌಡರ್ ಕೂಡ ಹಾಕೋಬೋದು. ಇವಾಗ ಮೇನ್ ಪಾಯಿಂಟ ಇಲ್ಲಿ ನಾನು ಮಿಕ್ಸಿ ನಿಮಗೆ ಯಾವ ರೀತಿ ತಿರುಗಿಸ್ಬೇಕಂತೇಳಿ ತೋರಿಸ್ತಿದ್ದೀನಿ. ಇವಾಗ ನೋಡಿ, ಈ ರೀತಿ ಉಲ್ಟಾ ಸೀದಾ ಉಲ್ಟಾ ಸೀದಾ ಬಂದ ಚಲು ಬಂದ ಚಲು ಮಾಡ್ಬೇಕು ನೀವು. ಮಿಕ್ಸಿ ಜಾರ ಗರ್ರಂತೆ ತಿರುಗಿಸ್ಬಾರ್ದು ಇದಕ್ಕೆ ಹಿಂಡಿಗೆ. ನೋಡ್ತಿರ್ಬೋದು ನೀವು ವಿಡಿಯೋದಲ್ಲಿ ನಾನು ಯಾವ ರೀತಿ ತೋರಿಸ್ಕೊಡ್ತೀನಿ ಅಂತೇಳಿ. ನೋಡಿ, ಇವಾಗ ತಯಾರಾಗಿದೆ. ಇವಾಗ ಮತ್ತೆ ಲಾಸ್ಟ್ನೇದಕ್ಕೆ ಎರಡು ಚಮಚ ಎಣ್ಣೆ ಹಾಕ್ಕೊತಿದ್ದೀನಿ. ಎಣ್ಣೆ ಹಾಕ್ಕೊಂಡು ಮತ್ತೆ ಒಂದು ಸ್ವಲ್ಪ ಇದನ್ನು ತಿರುಗಿಸ್ಕೊಂಡು ತೊಗೊತಿದ್ದೀನಿ. ಇದು ನಮ್ಮ ಗುಲ್ಬರ್ಗದಲ್ಲಿ ತುಂಬಾ ಫೇಮಸ್ ಆಗಿರುವಂತಹ ರೆಸಿಪಿ. ಊರು ಊರಲ್ಲೆಲ್ಲರೂ ಒಳ್ಳಲ್ಲಿ ಕೊಡ್ತಾರೆ, ಬಟ್ ಇಲ್ಲಿ ಪುಣೆನಲ್ಲಿ ಒಳ್ಳೆ ಇಲ್ಲ ಅಲ್ವಾ. ನಾನು ಹೀಗಾಗಿ ಆವಾಗವಾಗ ಈಗ ಹೀಗೇನೆ ಮಾಡ್ತೀನಿ. ತುಂಬಾ ರುಚಿಯಾಗಿ ಬರುತ್ತೆ ಇದು ಕೂಡ. ಸುಮಾರು ನೀವು ಈ ಹಿಂಡಿನ ಒಂದು ನಾಲ್ಕರಿಂದ ಐದು ತಿಂಗಳು ಇಟ್ಟರು ಇದು ಇದೇ ರೀತಿಯಾಗಿ ಇರುತ್ತೆ, ಅಂದರೆ ಖರಾಬ್ ಆಗೋದಿಲ್ಲ, ತುಂಬಾ ಮುದ್ದೆ ಮುದ್ದೆಯಾಗೆ ಬರುತ್ತೆ. ನೋಡ್ತಿರ್ಬೋದು ಯಾವ ರೀತಿ ಹಿಂಡಿ ತಯಾರಾಗಿದೆ ಅಂತೇಳಿ. ಏನು ಕಷ್ಟನೇ ಇಲ್ಲ ಅಲ್ವಾ. ಶೇಂಗಾ ಬೀಜನ ಸರಿಯಾಗಿ ಹುರ್ಕೊಳ್ಳಿ ಮತ್ತು ಮಿಕ್ಸಿ ಫುಲ್ ಹಾಕ್ಕೊಳ್ಳಿ. ಅದು ಸ್ಪೀಡಾಗಿ ತಿರುಗೋದಿಲ್ಲ, ಮಿಕ್ಸಿ ಲೋಡ್ ಆಗುತ್ತೆ. ಲೋಡ್ ಆಗಿದ್ದರೆ ಈ ರೀತಿ ಮುದ್ದೆ ಮುದ್ದೆ ಥರ ನಮ್ಮದು ಹಿಂಡಿ ತಯಾರಾಗುತ್ತೆ. ನೋಡ್ತಿರ್ಬೋದು ಎಷ್ಟು ಸರಿಯಾಗಿ ಬಂದಿದೆ ಅಲ್ವಾ. ನಮ್ಮ ಹಳ್ಳಿಯಲ್ಲಿ ಎಲ್ಲರಿಗೂ ತುಂಬಾ ಇಷ್ಟ ಇದು. Okay, thank you.